ಅಪ್ಪನ ಅಧಿಕಾರದಲ್ಲಿ ಮಗನ ಭ್ರಷ್ಟಾಚಾರ ಸಿಡಿಮಿಡಿಗೊಂಡ ಶಿವಕುಮಾರ್ ನಾಟಿಕಾರ್. ಅಫಜಲಪುರ ತಾಲೂಕಿನಲ್ಲಿ ಶಾಸಕರ ಸುಪುತ್ರ ಅರುಣ್ ಕುಮಾರ್ ಪಾಟೀಲ್ ಅತಿಯಾದ ಭ್ರಷ್ಟಾಚಾರ ಮಾಡುವಲ್ಲಿ ನಿರತರಾಗಿದ್ದಾರೆ. ಕಳೆದ 7 ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಮಾಡಿಲ್ಲ ಎಂದು ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕರ್ ಹೇಳಿದರು. ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಶಾಸಕ MY Patil ಅವರು ಏನು ಅಭಿವೃದ್ಧಿ ಮಾಡಿದ್ದಾರೆ? ಅಭಿವೃದ್ಧಿ ಎಂಬುದು ತಾಲೂಕಿನ ಜನತೆಗೆ ತಾಲೂಕಿನಲ್ಲಿ ಮರೀಚಿಕೆಯಾಗಿದೆ. ಶಾಸಕರ ಸುಪುತ್ರ ಭ್ರಷ್ಟಾಚಾರ ಮಾಡುವಲ್ಲಿ ನಿರಂತರವಾಗಿ ನಿರತವಾಗಿದ್ದು, ಶಾಸಕರ ಮಗನಲ್ಲಿ ಅಧಿಕಾರ ಕೇಂದ್ರೀಕೃತವಾಗಿದೆ. ಎಲ್ಲಿ ನೋಡಿದ್ರಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದ್ದು, ತಾಲೂಕಿನಲ್ಲಿ ಎಲ್ಲೇ ಕೆಲಸಗಳು ಇರುವ ಅಭಿವೃದ್ಧಿ ಮಾಡಿದ್ದಾರೆ ಬಹಿರಂಗವಾಗಿ ಚರ್ಚೆಗೆ ಬರಲಿ ಎಂದರು. ಜೊತೆ ಇವರು ಎಲ್ಲೆಲ್ಲಿ ಭ್ರಷ್ಟಾಚಾರವೆಸಗಿದ್ದಾರೆ ಎಂಬುದನ್ನು ನಾನು ಬಹಿರಂಗಪಡಿಸುತ್ತೇನೆ ಎಂದು ನೇರ ಸವಾಲ್ ಹಾಕಿದರು. ಶಾಸಕರ ಸುಪುತ್ರ ಹಾಗೂ ಇವರ ಹಿಂಬಾಲಕರು ಸೇರಿಕೊಂಡು ಇಡೀ ತಾಲೂಕಿನಲ್ಲಿ ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ ಎಂದು ಶಿವಕುಮಾರ್ ನಾಟಿಕಾರ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. Manjunath, NKS TV4 news, Kalaburagi.
ಇವತ್ತು ಮಾಧ್ಯಮದ ಎಲ್ಲ ಬಳಗಕ್ಕೂ ವಿಶೇಷವಾದಂಥ ವಿಷಯವನ್ನು ತಿಳಿಪಡಿಸಲಿಕ್ಕೆ ಇವತ್ತು ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೇನೆ. ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಇವತ್ತು ಪ್ರಮುಖವಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ಭೀಮಾ ನದಿಯನ್ನು ನಾವು ಭವಿಷ್ಯಕ್ಕೆ ಭಾಳ ದೊಡ್ಡ ಮಟ್ಟದಲ್ಲಿ ಉಳಿಸ್ಕೊಂಡು ಹೋಗಬೇಕಾದಂಥದ್ದು ಪ್ರತಿಯೊಬ್ಬ ಭೀಮಾ ತೀರದ ವ್ಯಕ್ತಿಯ ಕರ್ತವ್ಯ ಆಗಿದೆ. ಹೀಗಾಗಿ ಹೋದ ಸಾರಿ ಅಫ್ಜಲ್ಪುರದಲ್ಲಿ ಬಹುದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ವಿ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಬಾರಿಗೆ ಒಳ್ಳೆ ರೀತಿಯಿಂದ ಮಳೆಯಾಗಿದೆ, ಸಮೃದ್ಧವಾಗಿದೆ, ಭೀಮಾ ನದಿಯಲ್ಲಿ ನೀರು ಈಗ ಇದೆ. ಭವಿಷ್ಯದಲ್ಲಿ ಮತ್ತೆ ಗಂಡಾಂತರ ಬರ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗ್ತದೆ ಅಂತಕ್ಕಂಥದ್ದು ಎಲ್ಲರ ಭಾವನೆ. ಕಳೆದ ಬಾರಿ ಹೋರಾಟವನ್ನು ಮಾಡಿದಾಗ ಭಾಳ ಅಭೂತಪೂರ್ವವಾಗಿ ಭೀಮಾ ತೀರದ ಎಲ್ಲ ಜನತೆ ಪಕ್ಷಾತೀತ, ಜಾತ್ಯತೀತ, ಯಾವುದೂ ಭೇದ ಭಾವ ಇಲ್ಲದೆ ಒಂದು ಸಾಮೂಹಿಕವಾದಂಥ ಹೋರಾಟ ನಾವೆಲ್ಲರೂ.
ಕಳೆದ ಕೆಲವು ತಿಂಗಳುಗಳ ಹಿಂದೆ ತಾವು ಒಂದು ಆರೋಪವನ್ನು ಮಾಡಿದಿರಿ. ಏನಂದ್ರೆ ಶಾಸಕರ ಹಿಂಬಾಲಕರು 2500 ಮನೆಗಳನ್ನು ತಂದು ಅದರಿಂದ ಪರ್ಸೆಂಟೇಜ್ ಅಲ್ಲಿ ದುಡ್ಡನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ಒಂದು ಆರೋಪ ಮಾಡಿದಿರಿ. ಅದು ಎಲ್ಲಿಗೆ ಬಂತು ಅಂತ ತಗೊಳ್ಳೋದು ನಿಂತ ಅಥವಾ ತಗೊಳ್ತಾ ಇದ್ದಾರಾ? ಮನೆಗಳು ಎಲ್ಲಿ ಕೂಡ ಎಲ್ಲಿಗೆ ವರ್ಕ್ ಆರ್ಡರ್ಗಳು ಇಶ್ಯೂ ಆಗಿಲ್ಲ, ಎಲ್ಲಿ ಕೂಡ ಕಟ್ತಾ ಇಲ್ಲ, ಯಾವ ಹಳ್ಳಿಗಳಲ್ಲಿ ಕೂಡ ಕಟ್ತಾ ಇಲ್ಲ. ಈ ದುಡ್ಡಂತೂ ತಗೊಂಡಿರೋದಂತೂ ತಾವು ಆರೋಪ ಮಾಡಿದ್ರಿ.
ಅದು ಎಲ್ಲಿಗೆ ಬಂತು ವಿಷಯ?
ನಾ ಶಾಸಕರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತೀನಿ. ನಿಮ್ಮ ಹಿಂಬಾಲಕರು ನಿಮ್ಮ ಲೆಟರ್ ಹೆಡ್ ಇಟ್ಕೊಂಡೇ ಮನಿ ತಂದರು, ನಂದು ಏನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಓಕೆ, ನೀವು ಸುಳ್ಳು ಹೇಳಾರ್ದಾಗ ನಿಶ್ಚಿಂಬಿದ್ದೀರಿ, ಭಾಳ ಸೂಕ್ಷ್ಮ ಹೇಳ್ತೀರಿ, ಒಪ್ಕೋತೀನಿ. ಆಯ್ತು, ತಿಂದಾರೋ ತಿಂದಿಲ್ಲ ಅನ್ನೋದು ಜನರಿಗಂತ ಗೊತ್ತಿದೆ.
ಸಾಬೀತುಪಡಿಸ್ರಿ ಅಂತ ಅದೊಂದು ಮಾತು ಕೂಡ ಹೇಳಿದ್ರು ಅವ್ರು ನಿಮ್ಮ ಹೇಳ.
ರೀ, ಲಂಚ ತಗೊಳವ ಸ್ಟ್ಯಾಂಪ್ ಮೇಲೆ ಸಹಿ ಮಾಡಲ್ಲ. ನಾ ಲಂಚ ಕೊಡ್ಲಿಕತ್ತೀನಿ ತಗೊಳಕತ್ತೀನಿ ಅಂತೇಳಿ ಈ ದೇಶದಾಗ ಯಾರು ಯಾರು ಸ್ಟ್ಯಾಂಪ್ ಮೇಲೆ ಸಹಿ ಮಾಡಲ್ಲ. ಆತ್ಮಸಾಕ್ಷಿ ಮುಟ್ಕೊಂಡು ನೋಡ್ಕೊಳ್ಳಿ ಶಾಸಕರು, ತೊಗೊಂಡಾರ ತೊಗೊಂಡಿಲ್ಲ ಅಂತೇಳಿ ಜನಕ್ಕೆ ಗೊತ್ತಿದೆ. ಈ ತಾಲೂಕಿನಾಗ 3000 ಜನ ಒಂದು ಮನೆಗೆ 20, 25, 30 ಸಾವಿರ ರೂಪಾಯಿ ಕೊಟ್ಟರೆ ಅವ್ರ ಆತ್ಮಕ್ಕೆ ಗೊತ್ತಿದೆ. ಅದು ಹೇಳ್ತಾರಲ್ಲ ಅವರು, ಬರ್ತಾರ ಅರುಣ್ಗೌಡ ಗಣಗಾಪುರ ದತ್ತನ ಸನ್ನಿಧಿದ ಪ್ರಮಾಣ ಮಾಡತ್ತೇಳಿ 1 ರೂಪಾಯಿ ತೊಗೊಂಡಿಲ್ಲ ನಮ್ಮ ಕಾರ್ಯಕರ್ತ, ನಮ್ಗೆ ಗೊತ್ತೇ ಇಲ್ಲ ಅಂತೇಳಿ ಅವತ್ತೇ ರಾಜಕೀಯ ನಿವೃತ್ತಿ ಕೊಡ್ತೀನಿ.
9ರಿಂದ 10 ಕೋಟಿ ರೂಪಾಯಿ ಜಸ್ಟ್ ಬರೀ ಮನಿ ಹಳ್ಳಿಗಳಿಂದ ಜನರಿಂದ ತಗೊಂಡಿದ್ದೆ 10 ಕೋಟಿ ಆಯ್ತು ತಾವು ಹೇಳಿದ ಲೆಕ್ಕದ ಪ್ರಕಾರ. ಈಗ 300 ಮನೆ, 3000 ಮನೆಗಳಂದ್ರೆ 30-30 ಸಾವಿರ ಹಿಡಿದ್ರೆ ಸುಮಾರು ಒಂದು 10 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಆಯ್ತು. ಸೊ ಇದನ್ನೇ ಅಭಿವೃದ್ಧಿಗೆ ಹಾಕಿದ್ರು ಅಥವಾ ತಿಂದ ಹಾಕಿದ್ರು, ಏನ್ ಜನಗಳೇ ಕೊಟ್ಟು ಕೊಡದೆ ಕೊಟ್ಟಿನಿ ಅಂತೇಳಿ ಸುಳ್ಳು ಹೇಳಿದ್ರು, ಇವ್ರು ತಗೊಂಡು ತಗೊಂಡಿಲ್ಲ ಅಂತೇಳಿ ಸುಳ್ಳು ಹೇಳಿದ್ರು.
ಇದು ಒಂದು ಚೈನ್ ಲಿಂಕ್ ಅದ ಇದು. ಇವ್ರು ಇಲ್ಲೇ ಹೋಗಲ್ಲ, ವಸತಿ ಸಚಿವರು ಹಿಡ್ಕೊಂಡು MD ಅವರಿಗೂ ನಾನು ಭೇಟಿಯಾಗಿ ಮಾತಾಡಿ ಬಂದಿನ, ಅಮ್ಮಗೆ ಲೆಟ್ರ್ ಕೊಟ್ಟಿದ್ದೀನಿ. ಏನ್ರಿ ನಿಮ್ಮ ಶಾಸಕರಿಗೆ ಲೆಟ್ರ್ ಕೊಡ್ತಾರೆ, ನೀವು ಭ್ರಷ್ಟಾಚಾರ ಅಂತ ಹೇಳ್ತೀರಿ ಅಂತ ಕೇಳ್ತಾರೆ ಅವರು. ಅಂದರೆ ನಿಮ್ಮ ಶಾಸಕರಾದಾಗ ಹರಪ್ಪ ಅಂದಂಗೆ ಹೇಳಿದ್ರು ಅವರು. ನಾವೇನು ಮಾಡಮ್ಮ? ಅಫ್ಜಲ್ಪುರದಲ್ಲಿ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ಮರೀಚಿಕೆಯಾಗಿದೆ. MY Patil ಸಾಹೇಬರು 7 ವರ್ಷ ಆಗ್ತಾ ಇದೆ ಶಾಸಕರಾಗಿ. ಏನು ಅಭಿವೃದ್ಧಿ ಮಾಡಿರ ಅನ್ನೋದು ಅವರೇ ಆತ್ಮಾವಲೋಕನ ಮಾಡ್ಕೋಬೇಕು. ಅವ್ರು ಏನು ಹೇಳ್ತಾರೆ, ಒಂದು ಕಡೆಗೆ 3500 ಕೋಟಿ ತಂದೀವಿ ಅಂತ ಹೇಳ್ತಾರೆ. ಅಭಿವೃದ್ಧಿ ಹರಿಕಾರ ಅಂತೇಳಿ ಅವರು ಬೆಟಾಲಿಯನ್ ಹೊಗಳದೇ ಹೊಗಳೋದು. ಅರುಣ್ಗೌಡರು ಒಂದು ಫ್ಯಾಷನ್ ಮಾಡ್ಕೊಂಡಿದ್ದಾರೆ, ದೊಡ್ಡ ಚಸ್ಮಾ ಹಾಕೊಂಡು ಹೋಗೋದು, ಕಾಮಗಾರಿ ಹತ್ರ ನಿಂತ್ಕೊಳ್ಳೋದು, ಕಾಮಗಾರಿ ವೀಕ್ಷಣೆ ಅಂತ. ನಾನು ಇವತ್ತು ಮಾಧ್ಯಮದವ್ರ ಮುಖಾಂತರ ಅರುಣ್ಗೌಡಿಗೆ ಸವಾಲು ಹಾಕ್ತಾ ಇದ್ದೀನಿ. ಆಯಿತು, ನೀವು ಮಾಡಿ ಕಾಮಗಾರಿ ವೀಕ್ಷಣೆ ಮಾಡಿ, ಗುಣಮಟ್ಟದ ಕಾಮಗಾರಿ ಮಾಡಿಸಿ, ಕ್ಷೇತ್ರ ಅಭಿವೃದ್ಧಿ ಮಾಡಿ, ನಮ್ಮದು ಸಂತೋಷ. ಒಳ್ಳೆಯ ಕೆಲಸಕ್ಕೆ ಸನ್ಮಾನ ಮಾಡ್ತೀವಿ ನಿಮಗೆ. ನಾ ಹೇಳಿದ ಎಲ್ಲಿ ಹೇಳ್ತೀನಿ ಕೆಲಸಗಳು, ಎಷ್ಟು ತಿಂದಾಕಿರಿ, ಎಷ್ಟು ಲೂಟಿ ಮಾಡಿರಿ, ಎಷ್ಟು ಕಳಪೆ ಆಗ್ಯಾವ, ನಿಮ್ಮ ಕಾರ್ಯಕರ್ತರು, ನಿಮ್ಮ ಮಾವದೇರು, ಹಳೇದರು, ನಿಮ್ಮ ಫಾಲೋವರ್ಸ್ ಎಷ್ಟು ಲೂಟಿ ಮಾಡ್ಯಾರಲ್ಲ, ಅಲ್ಲಿ ನಾ ತೋರ್ಸ್ಲಿಕ್ಕೆ ಬರ್ತೀನಿ. ಚಾಲೆಂಜ್ ಇದ್ರೆ ಅರುಣ್ಗೌಡ ಬರಲಿ ಜಾಗದ ಮೇಲೆ. ಯೋಜನೆಗಳು ಹ್ಯಾಂಗೆ ದುರುಪಯೋಗ? ಇವತ್ತು PWDಯಲ್ಲಿ ಏನು ನಡೆದಿದೆ, ತಾಲೂಕಾ ಪಂಚಾಯತಿ ಅನುದಾನ ಎಷ್ಟು ಲೂಟಿ ಮಾಡಿದ್ರಿ? ಮನೆಗಳು ಬೇಕಾದ್ರೆ ಹಳ್ಳಿಗಳಲ್ಲಿ ಗ್ರಾಮ ಸಭೆ, ಇದು ಗ್ರಾಮ ಪಂಚಾಯತಿ ಬಿಡ್ರಿ, ಸಾರ್ವಜನಿಕ ಸಭೆಗಳನ್ನು ಮಾಡಮ್ಮ. ಎಷ್ಟು ಸಾವಿರಗಳು ಮನೆ ತೊಗೊಂಡು ನಿಮ್ಮ ಕಾರ್ಯಕರ್ತ ನಿಮ್ಮ ಹಿಂಬಾಕಲು ಮನೆ ಹಾಕ್ಲಿಕ್ಕತ್ತಾರ ಅಂತೇಳಿ ಹಿಂದೂ ಆರೋಪ ಮಾಡಿ ನೀವೆಲ್ಲರೂ ಸುದ್ದಿ ಮಾಡಿರೋದ್ರ ಬಗ್ಗೆ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಶಾಸಕ.